ಆಹಾ, ಹೊಗೆನ ಹಿಂದೆ ಬಿಟ್ಕೊಡ್ರಲ್ಲೇ. ಥೂ, ನನ್ನ ಮಕ್ಳ ಕಚಡ, ನನ್ನ ಮಕ್ಕಳ ಸೋಮರಿ, ನನ್ನ ಮಕ್ಳ ಟಾರ್ಗೆಟ್ ಟಾರ್ಗೆಟ್ ರೀಚ್ ಮಾಡ್ರು. ಆಮೇಲೆ ಲೀವು ಲವ್ ನಿಮ್ಮ ಯೋಗ್ಯತೆಗೆ ಏನೇನ್ ಮಾಡಿವ್ರಂತೆ ಆಮೇಲೆ ಮಾಡೋರು. ನೀವೆಲ್ಲ ಮನುಷ್ಯರಲ್ಲೇ.
ತಗೊಳ್ಳಿ ಸರ್.
ಥೂ ಸೋಮರಿ ನನ್ನ ಮಕ್ಕಳ, ಈಗ ಯೂತ್ ಸೋಮರಿ ಕಣೋ. ಮೈ ಭಕ್ತಿ ಕೆಲ್ಸಾನೇ ಮಾಡಲ್ವಲ್ಲೋ ನಿಮ್ ಯೋಗ್ಯತೆಗೆ. ಆ ಎಲ್ಲಂದ್ರಲ್ಲೇ ತಿನ್ಕೊಂಡು ಎಲ್ಲಂದ್ರಲ್ಲಿ ಹೇತ್ಕೊಂಡು ಅಲ್ಲೇ ಉಕ್ಕೊಂಡು ಕಚ್ಚಡ ನನ್ನ ಮಕ್ಕಳ ತರ ಆಡ್ತಿರಲ್ಲ ಲೇ. ಲೇ, ನಮ್ಮ ಕಾಲದಲ್ಲಿ ನಾವು ಲೇ ನೆಲನ ಗುದ್ದಿ ನೀರ್ ತೆಗಿತಾ ಇದ್ವು ತಿಳ್ಕೊ.
ಅಯ್ಯಯ್ಯಪ್ಪ.
ನೆಲನ ಗುದ್ದಿ ನೀರ್ ತೆಗಿತಾ ಇದ್ವಿ. ಆ ಯಾರ ಅವನು?
ಏಯ್ ಸೆಲ್ಸು ಬರ ಇಲ್ಲಿ, ಬರ ನನ್ನ ಮಗನ, ಬರ್ತಾ ಬರ್ತಾ ಜಾಸ್ತಿ ಆಗ್ತೀನಿ.
ಸೈಡ್ಗೆ ಹೋಗು. ಏನಮ್ಮ ಏನಮ್ಮ ಇದು? ಆ ಕುಂಟೆ ಮೇಲೆ ಅಡ್ಕ. I am right, I am right, I am right, I left.
ಏಯ್ ಸಾಯ್ಸಾಕ್ಬಿಡ್ತೇನೆ, ನಿಂತ್ಕೊಳ್ಳ ನೀನು.
ಏನಪ್ಪ?
ಅದೆಂಗ್ ನೆಲ ಗುದ್ದಿ ನೀರ್ ತೆಗಿತಾ ಇದೆ, ತೆಗಿ ಬಾ, ತೆಗಿ ತೋರ್ಸು, ತೆಗಿ.
ಅಯ್ಯೋ ಡ್ಯಾನ್ಸಿಗೆ ಆಗೋಯ್ತು ಹಂಗಲ್ಲ ಬ್ರದರ್, ಅದೇ ಅಲ್ಲಮ್ಮ, ಏನೋ ಒಂದು ಮಾತುಗೋಸ್ಕರ ಹೇಳಕ್ ಬಂದು ಬೇಜಾರು ಮಾಡ್ಕೊಬೇಡ್ರಮ್ಮ.
ಹೋದ್ ಜನ್ಮದಲ್ಲಿ ಬೋರ್ವೆಲ್ ಪೈಪ್ ಆಗಿದ್ದ ನೀನು.
ಏ ನಿಮ್ಗೆ ಏನಾದ್ರು ಬೇಜಾರಾಗಿದ್ರೆ ಏ ನಿಮ್ ಕಾಲ್ ಮುಗಿತೀನಪ್ಪ. ಏ ಕಾಲ್ ಮುಗಿತೀನ, ಬೇಜಾರು ಮಾಡ್ಕೊಬೇಡ್ರ. ಏ ಹಳೆ ಮಷನ್ ಎಲ್ಲಿ ಹೋಗ್ಬಿಟ್ನಾ? ಇಲ್ಲಿದೆ ಗುರು, ಸಾರಿ ಗುರು, ಗೊತ್ತಾಗಲ್ಲ ಗುರು. ಎಲ್ರಿಗೂ ಅರ್ಧ ಅರ್ಧ ಟೀ ಎರಡು ಎರಡು ಬಂದು ಕೊಡ್ಬೇಡಮ್ಮ. ಆ ನಿನ್ನ ಅಕೌಂಟಲ್ಲಿ.
ಹಂಗೇಳು, ಮರ್ಯಾದೆ ಮರ್ಯಾದೆ.
ಇವನ್ ಕ್ಯಾನ್ಸಲ್ ನೋಡಿದೆ ಹೆಂಗಿದೆ, ಇವನ್ ಕ್ಯಾನ್ಸಲ್ ನೋಡಿದೆ ಹೆಂಗೆ. ಅಯ್ಯಯ್ಯೋ, ಹಲೋ, ಯಾರು?
ಹಲೋ,
ಕತ್ರಿನ ಕೈಫಾ? ಅಯ್ಯೋ ಸುಮ್ಮನಿರಪ್ಪ, ನನ್ನ ಡಬ್ಬು ಸುಗು ಸುಗು ಬಂದೆ, ಸುಮ್ಮನಿರಪ್ಪ.
ನಾನು ಸುಗುಣ ಸರ್.
ಹಾಯ್ ಸುಗು, ಸ್ಟ್ರೈಟ್ ಹಿಟ್ ಸುಗು, ದಯಮಾಡಿ ಇವತ್ತು ನನಗೆ ನೀನು ಸಿಗು.
ನಿಮ್ ಕವನ ಕೇಳ್ತಿದ್ರೆ ಎದೆ ಸೂರ್ಯಕಾಂತಿ ಹೂವಿನ ಥರ ಅರಳುತ್ತೆ ಸರ್.
ನನಗೂ ಅಷ್ಟೇ, ನಿನ್ನ ಮಾತನ್ನ ಕೇಳ್ತಾ ಇದ್ರೆ ಎಲ್ಲೋ ಒಂದು ಕಡೆ ನನ್ನ ಬಾಡಿಲಿ ಕಾರಂಜಿ ಆ ಚಿಮಕ್ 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 ಅಂತ ಚಿಮ್ತಾ ಇದೆ.
<laughs>
ಏಯ್ ಸುಗು, ನಾವಿಬ್ರು ಓಡಬಿಡನ್ವಾ?
ಬೇಡ ಸರ್, ನಂಗೆ ಸುಸ್ತಾಗುತ್ತೆ, ನಂಗೆ ಅಸ್ತಮಾ ಇದೆ. If you don't mind, ಫ್ಲೈಟಲ್ಲೇ ಹೋಗೋಣ?
ಹೇ, ನೀವು ತುಂಬಾ ಕಾಸ್ಟ್ಲಿನಪ್ಪ.
ಸರ್, ಲವ್ಗೆ ದುಬಾರಿ ಬಿಕಾರಿ ಅನ್ನೋದು ಗೊತ್ತಿರಲ್ಲ ಅಂತ ನೀವೇ ಹೇಳ್ತಿದ್ರಲ್ಲ sir.
Yes, you are correct. ನನ್ನ ಹಾರ್ಟೇ ಒಡೆದೋಯ್ತು.
ಸರ್, ಅದು ನನಗೆ ರಜಾ ಬೇಕಾಗಿತ್ತು ಸರ್, ಹೆಲ್ತೇ ಸರಿ ಇಲ್ಲ.
ಎಷ್ಟು ದಿನ ಬೇಕು? ಆ take it.
Thank you sir, thank you so much. ಇಂಥವ್ರನ್ನೆಲ್ಲ ಹೀಗೆ ಡೀಲ್ ಮಾಡಬೇಕು. ಹ್ಮ್.
ಚಿಂತೆ. ಅಯ್ಯೋ, ಇನ್ನು ಮಕ್ಳ ಹತ್ರ ತಪ್ಪಿಸ್ಕೋಬೇಕು ಅಂದ್ರೆ ಹೆಂಗೋ ನನಗೆ ಅಟ್ಕೈಸ್ಕೊಂಡ್ಬಿಡ್ತಾರಲ್ಲಪ್ಪ, ನನ್ನ ಫಾಲೋ ಗಿಲೋ ಮಾಡ್ತಾರೋ ಬ್ರದರ್ಸ್. ನೋಡಿ, ಕೈ ಕೆಸರಾದ್ರೆ ಬಾಯ್ ಮೊಸರು. I am very busy in India, ನನ್ನ ಕೆಲಸ ಇದೆ, ಬರ್ತೀನಿ, ಬಾಯ್. ಹಲೋ, ಯಾರು? ದೀಪಿಕಾ ಪಡುಕೋಣೆ ಅವರಾ?
ಹ್ಮ್, ಆ ಕಡೆ ಚೂಡು.
ಹಲೋ, ನಮಸ್ಕಾರ ಸರ್, ನಾನ್ ಐಶು.
ಹಲೋ, ಯಾರು? ಏನಾಗಬೇಕಿತ್ತು?
ಸರ್, ಬೇಕಾಗಿದ್ದಾರೆ ಅನ್ನೋ ಬೋರ್ಡ್ ನಿಮ್ ಬೆನ್ ಮೇಲ್ ನೋಡ್ದೆ, ಅದಕ್ಕೆ ಕಾಲ್ ಮಾಡ್ದೆ.
ಬೆನ್ನ ಮೇಲೆ ಅನ್ಸವ್ರ? ಒಂದು ನಿಮಿಷ ರೀ.
ಆಹಾ, ಈ ಕಚಡ ಕೆಲಸ ಏನಿದ್ರು ಆ ಸುಟ್ಟೋಗಿರೋ ಡಂಡ್ಲಪ್ ಟೈರ್ ನನ್ ಮಗಂದು. ಲೇ ಲೂನಾ, ನಿನಗೆ ಲುಂಗಿ ಕಟ್ಟಕ್ಕಾಗ್ದಂಗೆ ನಾನು ಕುಯ್ಲಿಲ್ಲ, ನನ್ನ ಹೆಸರು ಸೋಮನಲ್ಲ ಕಣೋ.
ಯಾರ್ ಸರ್ ಅದು ಲೂನಾ?
ಒಬ್ಬ ಇದನ್ನೇ ಸುಟ್ಟೋಗಿರೋ ಟೈರ್ ನನ್ ಮಗ, ಅವನ್ ಬಿಟ್ಟಾಕ ಐಶು. ನಿನ್ ವಿಷಯ ಹೇಳು, ಏನು ಜಾಬ್ಗೆ ಟ್ರೈ ಮಾಡ್ತಾ ಇದ್ದೀರಾ?
ಹಾ ಸರ್.
ಕೆಲಸದ ಅನುಭವ ಇದೆಯಾ?
ಮಾಡಿದ್ಮೇಲೆ ಅನುಭವ ಆಗುತ್ತಲ್ಲ ಸರ್.
ಓ ಕರೆಕ್ಟಾಗಿ ಹೇಳಿದ್ಬಿಡಿ. ಆ ನನ್ನ ಜೊತೆ ಬಂದ್ಮೇಲೆ ಅನುಭವ ಆಗೇ ಆಗತ್ತೆ. ಓಕೆ, ಇವಾಗ ಎಲ್ಲಿದ್ದೀರಾ?
ಬಾತ್ರೂಮಲ್ಲಿ.
ಓಹ್, ಬಾತ್ರೂಮ್ ಅಲ್ಲಿ ಇದ್ದೀರಾ?
Yes sir.
Okay, super Aishu. ನಮ್ದು ಸೇಲ್ಸ್ ಜಾಬು, ತುಂಬಾ ಹಾರ್ಡ್ ವರ್ಕ್ ಇರುತ್ತೆ, door to door delivery.
Sir, ನೀವೇನು ಯೋಚನೆ ಮಾಡಬೇಡಿ.
ಹಾ ಹಾ ಸಾಮಾನ.
ನಿಮ್ ಸಾಮಾನು, ಸಾರಿ ಸಾರಿ ಸರ್, ನಿಮ್ ಪ್ರಾಡಕ್ಟ್ನ ಡೋರ್ ಟು ಡೋರ್ ಏನು, ಹಾರ್ಟ್ ಟು ಹಾರ್ಟೇ ಡೆಲಿವರಿ ಮಾಡ್ತೀನಿ ಸರ್.
ಅಯ್ಯೋ, ನಿಮ್ಮಂತ ಗುಡ್ ಹಾರ್ಟ್ ಹಾರ್ಡ್ ವರ್ಕರ್ಸೇ ನಮ್ಗೆ ಬೇಕಾಗಿರೋದು. ಹಾ, ಓಕೆ ಓಕೆ, ನೀವು ಇವತ್ತೇ ಡ್ಯೂಟಿಗೆ ಜಾಯ್ನ್ ಆಗಿ ಬರ್ತೀರಾ?
ನೀವು ಅಪಾಯಿಂಟೆಡ್ ಅನ್ನಿ, ನಾನು ಈಗಲೇ ಬಂದು ಡೈರೆಕ್ಟ್ ಆಗಿ ಅಪಾಯಿಂಟ್ ಆಗ್ಬಿಡ್ತೀನಿ.
ಅಮ್ ಅಂದ್ರೆ ನೀವೀಗ ಸ್ನಾನ ಮಾಡ್ತಾ ಇದ್ದೀರಾ?
ಹೆಂಗೆ ಸರ್ ಇದೆಲ್ಲ?
Sixth sense.
ಓಹ್ super. ಆದ್ರೆ ಒಂದ್ ಬೇಜಾರ್ ಏನು ಅಂದ್ರೆ ಬೆನ್ನುಜ್ಜಕ್ಕೆ ಅಮ್ಮನೇ ಇಲ್ಲ.
ಅಮ್ಮನ್ ಜೊತೆ ಅಟ್ಯಾಚ್ಮೆಂಟ್ ಜಾಸ್ತಿ ಅನ್ಸುತ್ತೆ.
ಜೋಗಿ ಫಿಲ್ಮ್ ನೋಡ್ದಾಗಿಂದ ನನ್ಗಮ್ಮ ಅಂದ್ರೆ ತುಂಬಾ ಇಷ್ಟ.
Mother sentiment. ಆ ಓಕೆ ಐಶು, ನೀನ್ ಸ್ನಾನ ಮುಗಿಸಿ ಬೇಗ ನನಗೆ ಕಾಲ್ ಮಾಡು, ನಾನು ರೆಡಿಯಾಗಿ ಕಾಯ್ತಾ ಇರ್ತೀನಿ.
Okay sir, bye.
ಬಾಯ್. ಬರೀ ವಾಯ್ಸ್ಗೆ ಇಷ್ಟು Mood ಬಂದ್ರೆ ಇನ್ನು Face To Face ಮೀಟ್ ಮಾಡಿದ್ರೆ ಮೂಡ್ಸಲ್ಲೇ ಔಟ್ ಆಗ್ಬಿಡ್ತೀಯ. ಐಶು, ಸ್ನಾನ ಆಯ್ತಾ?
ಜಸ್ಟ್ ಸ್ನಾನ ಮುಗಿಸಿ ಪೌಡರ್ ಹಾಕಿ ನೈಟಿ ಹಾಕೋತಿದ್ದೀನಿ.
ಎಲ್ಲಿಗೆ ಬರ್ತೀರಾ?
If you don't mind, ಮನೇಲಿ ಯಾರೂ ಇಲ್ಲ, ಇಲ್ಲೇ ಬಂದು ಮಾಡ್ಕೊಂಬೋದು.
ಅಲ್ಲೇ ಬಂದು ಮಾಡ್ಬೇಕಾ ಇಂಟರ್ವ್ಯೂನ?
Please sir.
ಆ ಅಡ್ರೆಸ್ ಹೇಳಿ.
ವಿಜಯನಗರದಲ್ಲಿ ಥರ್ಡ್ ಮೇನಿಗೆ ಬಂದು ಥರ್ಡ್ ಕ್ರಾಸಲ್ಲಿ ಥರ್ಡ್ ರೈಟ್ ತಗೊಂಡು ಸ್ವಲ್ಪ ಮುಂದೆ ಬಂದ್ರೆ ಥರ್ಡ್ ಅಪಾರ್ಟ್ಮೆಂಟೇ ನಮ್ದು.
ಆ ಆ ನನ್ನ ಲೈಫಲ್ಲಿ ಇಷ್ಟೊಂದು ಥರ್ಡ್ ಅಡ್ರೆಸ್ನ ನಾನು ಕೇಳೇ ಇಲ್ಲ. ಓಕೆ ಓಕೆ ಐಶು, ನಾನು ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ ಕರೆಕ್ಟಾಗಿ ತರ್ಟಿ ಮಿನಿಟ್ಸಲ್ಲಿ ಅಲ್ಲಿರ್ತೀನಿ. Okay
Okay sir.
ಐಶು, ನನ್ನ ಶಾಖಕ್ಕೆ ನೀನು ಆಗ್ತೀಯ ಐಸು.
ಯಾರ್ ಬೇಕಾಗಿತ್ರಿ?
ಅಯ್ಯೋ, ಅದು ಐಶು.
ಮಾಡಕ್ ಕೆಲ್ಸ ಇಲ್ಲ, ಬಂದ್ಬಿಡ್ತಾರ ತಲೆ ತಿನ್ನಕ್ಕೆ. ಹೋಗಯ್ಯ.
ಹಲೋ,
ಐಶು,
ಸಾರಿ ಸರ್, ಮನೆಗೆ ಗೆಸ್ಟ್ ಬಂದ್ಬಿಟ್ಟಿದ್ರು, ಅದಕ್ಕೆ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದೆ ಮೊಬೈಲು.
ಶಾಖ ಕೊಡಕ್ ಬಂದವನ್ಗೆ ಶಾಕ್ ಕೊಟ್ಬಿಟ್ರಲ್ಲ ಐಶು.
ಈಗ ಎಲ್ಲಿದ್ದೀರಾ?
ನಾನು ಥರ್ಡ್ ಕ್ರಾಸಿಂದ ಥರ್ಡ್ ಮೇನಿಗೆ ಬಂದಿದ್ದೀನಿ. ನೈಸ್ ಅಲ್ವಾ ಐಶು?
ಓಹೋ, ನೀವ್ ಬೇಜಾರ್ ಮಾಡ್ಕೋಬೇಡಿ, ಎಷ್ಟೇ ಆದ್ರೂ ನೀವ್ ಗೆಸ್ಟ್ ಅಲ್ವಾ. ಈಗ ನೀವ್ ಬರ್ತೀನಿ ಅಂದ್ರೆ ನಾಟಿ ಕೋಳಿ ಸಾರು, ಬೋಟಿ ಗೊಜ್ಜು ಮಾಡಿಕ್ಕಿರ್ತೀನಿ, ಬರ್ತೀರಾ?
ಏನ್ ಮಗ, ಲಡ್ಡು ಬಂದು ಬಾಯಿಗೆ ಬಿತ್ತ?
ಸರಿ ಸರ್, ಒಂದ್ ನಿಮಿಷ. ನಿಮ್ಗೇನಾದ್ರೂ ರಾತ್ರಿ ಹೊತ್ತು ತಗೊಳ್ಳೋ ಅಭ್ಯಾಸ ಇದ್ರೆ ಜೊತೆಗೆ ತಂದ್ಬಿಡಿ.
ಅಭ್ಯಾಸ ಇದೆ. ಒಂದೇ ರಿಕ್ವೆಸ್ಟು, ನಿನಗೇನಾದರೂ ಸ್ಮಾಲ್ ತಗೊಳ್ಳೋ ಅಭ್ಯಾಸ ಇದೆಯಾ?
ತು ಹೋಗಿ ಸರ್, ನಮ್ ಡ್ಯಾಡಿ ತುಂಬಾ ಸ್ಟ್ರಿಕ್ಟು.
ಓ
ಕೋಲ್ಡ್ ಆದಾಗ ಮಾತ್ರ ಥರ್ಟಿ ಕೊಡ್ತಿದ್ರು, ವುಡ್ವರ್ಡ್ಸ್ ತರ.
ಆ
ಈಗ ನಾನ್ ನಿಮ್ಗೋಸ್ಕರ ಥರ್ಟಿ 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 ಟೋಟಲ್ ಆಗಿ ನೈಂಟಿ. ಫೋರ್ಸ್ ಮಾಡಬಾರ್ದು, ಜಾಸ್ತಿ ಕುಡಿದ್ರೆ ಟೈಟ್ ಆಗ್ಬಿಡ್ತೀನಿ.
ಏನ್ ಮಗ, ಇನ್ನೊಂದ್ ಲಾಡು ಬಂದು ಬಾಯಿಗೆ ಬಿತ್ತ? ಅಪಾರ್ಟ್ಮೆಂಟ್ ಮುಂದೆನೆ ನಿಂತಿದ್ದೀನಿ,
ಹೌದಾ? ಕವರ್ನ ಸೆಕ್ಯೂರಿಟಿ ಕೈ ಕೊಟ್ಟು ಫ್ಲಾಟ್ ನಂಬರ್ ಫೋರ್ ಟ್ವೆಂಟಿಗೆ ತಂದ್ಕೊಡಕ್ ಹೇಳಿ.
ನೀವೇ ಬರ್ಬೋದಲ್ಲ?
ಬರ್ಬೋದಾಗಿತ್ತು, ಆದ್ರೆ ಎದುರುಗಡೆ ಪಕೀಜಾ ಆಂಟಿ ಮನೆ ಡೋರು ಓಪನ್ ಆಗಿದೆ.
ಹಾ,
ವಾಚ್ಮನ್ ಕೈಲಿ ಕವರ್ನ ಕೊಡಿ, ನಾನ್ ಬಂದ್ರೆ ತಪ್ಪಾಗ್ ನೋಡ್ತಾರೆ.
ಹೌದೌದೌದೌದೌದು. ಯಾಕೆಂದ್ರೆ ಹೆಣ್ಮಕ್ಳನ್ನ ಎಲ್ರು ಕೆಟ್ಟ ದೃಷ್ಟಿಯಿಂದಾನೇ ನೋಡೋದು. ವಾಚ್ಮೆನ್ ಸರ್,
ಹಾಂ, ಕ್ಯಾ ಸಾಬ್?
ಅದು ಡೋರ್ ನಂಬರ್ ಫೋರ್ ಟ್ವೆಂಟಿಗೆ ಈ ಪಾರ್ಸೆಲ್ ಕೊಡ್ಬೇಕಿತ್ತು.
ಐಸು ಮೇಡಮ್ಗೆ ಮನೆಗೆ. ಹ್ಞೂ,
ಅವ್ರ ಹೆಂಗೆ?
ಅವ್ರದಕ್ಕೆ ಯಾಕೆ ಕೇಳ್ತೀರಾ, ಸೂಪರ್ಗೆ ಐತೆ. ಅವ್ರದಕ್ಕೆ ನೋಡಿದ್ರೆ ಅಪಾರ್ಟ್ಮೆಂಟ್ಗೆ ಜರ್ಕ್ ಜರ್ಕ್ ಹೊಡಿತೈತೆ.
ಅಯ್ಯೋ, ನನಗೆ ಫುಲ್ಲಾಗಿ ಜರ್ ಕೊಡಿತಾ ಇದೆ.
ಹ್ಞೂ, ನನ್ನ ಮಗನೇ ಹೊಡ್ಸ್ಕೊಂತ ಇಲ್ಲ.
ಕೊಟ್ಬಿಡ್ತೀರಾ?
ಆ ಸಾಬ್, ಇಷ್ಟೊಂದು ಕಾಸ್ಟ್ಲಿಗೆ ಮಾಲು.
ಕೊಟ್ಬಿಡಿ. ಓಕೆ, ಆಯ್ತಾಯ್ತಾಯ್ತು ಆಯ್ತು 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 ಆಯ್ತು.
ಹಾಂ, ನೀವಿಲ್ಲೇ ಇರಿ, ನಾನು ಹೋಗಿ ಕೊಡ್ತೀನಿ. ಓಕೆ.
ಐಶು, ಅಲ್ಲಕ ಚಕ್ ಚಕ್ ಐಶು, ಅಲ್ಲಕ ಚಕ್ ಚಕ್ ನಾನು Aishu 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 Aishu.
Hello, ಯಾರು ಸರ್ ನೀವು?
Thank you. ನಾನು ಹೋಗ್ಬೋದಾ? Thank you.
Hello hello hello, ಎಲ್ಲಿ ಹೋಗ್ತಾ ಇದೆಯಾ?
ಹಾಂ sir, door number four twenty. Aishu Aishu ಮನೆಗೆ ಬಂದಿರೋದು ನಾನು.
ಏಯ್ ಏಯ್, ಇಲ್ಲಿ ಯಾರು ಐಶನರು ಇಲ್ಲ, ಹಂಗೆ ಯಾವ ಡೋರ್ಗೂ ನಂಬರು ಇಲ್ಲ.
Thank you.
ಯಾರೋ ನಿನ್ನ ಫೋರ್ ಟ್ವೆಂಟಿ ಮಾಡೋರೆ, ನಡಿಯಾಚೆ.
ಹಾ, ಫೋರ್ ಟ್ವೆಂಟಿ ನಂಬರ್ ಇಲ್ವಾ? ಆಯ್ತು ಬಿಡ್ರಿ, ಬಿಡ್ರಿ ಬಿಡ್ರಿ ಬಿಡ್ರಿ, ಹೋಗ್ತೀವಿ ಬಿಡ್ರಿ.
ಏ ಏನ್ ಮುಖ ನೋಡ್ತೀಯಾ? ಕಣ್ಬಿಡು ಕಿತ್ತಾಕ್ಬಿಡ್ತೀನಿ, ಹೋಗೋ ಹೋಗೋ ಸುಮ್ಮನೆ. ಫೋರ್ ಟ್ವೆಂಟಿ ಅಂತ ಫೋರ್ ಟ್ವೆಂಟಿ ಬಂದ್ಬಿಡ್ತಾರೆ ನನ್ನ ಮಕ್ಕಳು.
Aishu
The subscriber you are calling is out of coverage area.
Aishu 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 Aishu, please ಮಾತಾಡೋ ಐಶು, ಪ್ಲೀಸ್ ಪ್ಲೀಸ್ ಪ್ಲೀಸ್.
ನೀವು ಕರೆ ಮಾಡಿರುವ ಚಂದಾದಾರರು ಸ್ವಿಚ್ ಆಫ್ ಮಾಡಿದ್ದಾರೆ.
ಐಶು, ಏನ್ ಮಗ ಲಡ್ಡು ಮಿಸ್ ಆಗಿ ಕೆಳಗೆ ಬಿದ್ದೋಯ್ತಾ? ಬಾಯಿಗೆ ಬಂದ್ಬಿಡ್ತು.